ಬಿಬಿಎಂಪಿವ್ಯಾಪ್ತಿಯಗಾರ್ಬೇಜ್ ಕಸವನ್ನ ಹಳ್ಳಿಗಳಲ್ಲಿ ಡಂಪಿಂಗ್ ಮಾಡುವ ಮೂಲಕ ಕಸದ ಅಡ್ಡೆಗಳಾಗಿ ಮಾಡಿಕೊಂಡಿದ್ದಾರೆ. ಹೊಸಕೋಟೆ ತಾಲೂಕಿನ ಮುತ್ತಕದಹಳ್ಳಿ ವ್ಯಾಪ್ತಿಯ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ತಂದು ರಾಜಾರೋಷವಾಗಿ ಅಕ್ರಮ ತ್ಯಾಜ್ಯ ವಿಲೇವಾರಿ ಮಾಡುವ ಮೂಲಕ ಪರಿಸರವನ್ನ ಹಾಳು ಮಾಡುತ್ತಿದ್ದಾರೆ. ಕುಟುಂಬ ಸಮೇತರಾಗಿ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಕಸವನ್ನ ಬೇರ್ಪಡಿಸುವ ಕೆಲಸದಲ್ಲಿ ತೊಡಗಿದ್ದು, ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀಳಲಿದೆ. ಬಿಬಿಎಂಪಿ ವ್ಯಾಪ್ತಿಯ ಕಸವನ್ನ ಹಾಗೂ ಹಾಸ್ಪಿಟಲ್ ಅಲ್ಲಿ ಬಳಸುವ ಸೀರಂಜಿ ಸೇರಿದಂತೆ ಅನೇಕ ವಸ್ತುಗಳನ್ನು ಅಕ್ರಮವಾಗಿ ರಾತ್ರಿಯ ಸಮಯದಲ್ಲಿ ಲೋಡ್ ಗಂಟಲೆ ತಂದು ಗ್ರಾಮಾಂತರ ಭಾಗದಲ್ಲಿ ಸುರಿಯುತ್ತಿದ್ದಾರೆ. ಇದರಲ್ಲಿ ಸಿಗುವ ಅಲ್ಪ ಸ್ವಲ್ಪ ಪ್ಲಾಸ್ಟಿಕ್ ಆಸೆಗೆ ಇಡೀ ಪರಿಸರವನ್ನೇ ಹಾಳು ಮಾಡುವ ಮೂಲಕ ಕಲುಷಿತಗೊಳಿಸಿದ್ದಾರೆ. ನಿಯಮಗಳ ಪ್ರಕಾರ ಹಾಸ್ಪಿಟಲ್ ತ್ಯಾಜ್ಯವನ್ನ ಬಯೋಮೆಡಿಕಲ್ ಅವರಿಗೆ ನೀಡಬೇಕು. ಆಗ ಅದನ್ನ ಸರ್ಕಾರಕ್ಕೆ ಲೆಕ್ಕ ನೀಡಿ ಡಂಪ್ ಮಾಡಬೇಕು. ಆದರೆ ಇಲ್ಲಿ ಯಾವುದೇ ಭಯವಿಲ್ಲದೆ ಮೆಡಿಸಿನ್ ಸೇರಿದಂತೆ ಗಾರ್ಬೇಜ್, ಪ್ಲಾಸ್ಟಿಕ್ ಎಲ್ಲವನ್ನ ತಂದು ಅಕ್ರಮವಾಗಿ ತ್ಯಾಜ್ಯದ ಘಟಕ ಮಾಡಿದ್ದಾರೆ. ಈ ರೀತಿ ಅಕ್ರಮವಾಗಿ ಕಸ ವಿಲೇವಾರಿ ಮಾಡುವುದು ಕಾನೂನು ಅಪರಾಧ. ಅದರಲ್ಲೂ ಬಾಲ ಕಾರ್ಮಿಕ ಮಕ್ಕಳೊಂದಿಗೆ ಕೆಲಸ ಮಾಡಿಸ್ತಾ ಇರುವುದು ಇನ್ನೂ ಅಪರಾಧವಾಗಿದ್ದು, ಕಸ ಸಂಗ್ರಹಣೆಯಲ್ಲಿ ಪ್ಲಾಸ್ಟಿಕ್ ಸಪರೇಟ್ ಮಾಡುವಾಗ ಉಳಿದ ವೈಟ್ ತ್ಯಾಜ್ಯವನ್ನ ಅಕ್ಕಪಕ್ಕದಲ್ಲಿ ಬಿಸಾಡುವ ಮೂಲಕ ಪರಿಸರವನ್ನ ಹಾಳು ಮಾಡ್ತಿದ್ದಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಹಣದ ಆಸೆಗೆ ಒಳಗಾಗಿ ರಾತ್ರೋರಾತ್ರಿ ಅಕ್ರಮವಾಗಿ ಕಸ ಸಾಗಾಟ ಮಾಡ್ತಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಕಾನೂನು ಕ್ರಮ ಜರುಗಿಸಿ ಅಕ್ಕಪಕ್ಕದ ತೋಟಗಳಿಗೆ ಉಂಟಾಗುವ ಸಮಸ್ಯೆ ನಿವಾರಣೆ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. Bureau report N K S T V four Hosakote.
तुम्हारा नाम?
अरे।
अरे, क्या करता है इधर?
माल छट्टा हूँ।
काम करता है इधर? कितना एज आपका?
कितना साल से करता है इधर?
पाँच साल से।
पाँच साल से इधर है। स्कूल तो नहीं पढ़ता?
नहीं।
कितना देता अमाउंट?
ना, मुझे नहीं पता।
ये पापा मम्मा है इधर है? किधर है?
नहीं।
हम्म, क्या काम करता तुम्हारा?
इसका।
इसका डिवाइड करता है क्या?
ठीक है, चला।